ನನ್ನ ಹೆಸರು ಪ್ರಕಾಶ್ ಅಂತ, ಗ್ರಾಮ ಆನೂರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಯ್ಕೆಯಾಗಿದ್ದೀನಿ. ಆನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿ ಸೇರಿದಂಥ ಅರಿವು ಕೇಂದ್ರ ಬೆಳ್ಳೂಟಿ ಎರಡನೇದಿದು. ನಮ್ಮ ಬೆಳ್ಳೂಟಿ ಗ್ರಾಮದಲ್ಲಿ ಗ್ರಂಥಾಲಯ ಆಗಿರೋದ್ರಿಂದ ಬೆಳ್ಳೂಟಿ ಗ್ರಾಮಸ್ಥರಿಗೂ ಎಲ್ರಿಗೂ ಧನ್ಯವಾದ ಹೇಳ್ಬೇಕಾದ್ರೆ ಇದೆ. ಯಾಕಂದರೆ ಗ್ರಂಥಾಲಯ ಇದ್ದರೆ ಎಲ್ಲ ಬಂದು ಮಕ್ಕಳು ದೊಡ್ಡವ್ರು ಬಂದು ಒಂದು ಬುಕ್ಕನ್ನು ಓದಿಸಿ ಇಲ್ಲಿ ಕಾಲ ಕಳ್ದಿರ ಒಂದು ಏನೇನು ಸ್ಟೇಟಲ್ಲಿ ಏನೇನು ಬೆಳವಣಿಗೆ ಆಗ್ತದೆ ಎಲ್ಲ ಗೊತ್ತಿರ್ತದೆ.
ನನ್ನ ಹೆಸರು ಕಾತ್ಯಾಯಿನಿ ಎಂ ಕೆ ಅಂತ. ಆನೂರು ಗ್ರಾಮ ಪಂಚಾಯತ್, ಶಿಡ್ಲಘಟ್ಟ ತಾಲೂಕು ಪಿ ಡಿ ಒ ಆಗಿ ನಾನು ವರ್ಕ್ ಮಾಡ್ತಾ ಇದ್ದೀನಿ since from past fifteen years ಇಂದ. ಈ ಪಂಚಾಯತಿಲಿ ಎಸ್ಪೆಷಲಿ ನಾವು ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವ, ಶಿಕ್ಷಣ ಆರೋಗ್ಯಕ್ಕೆ ನಾವು ಕೊಟ್ಟಿದ್ದೀವಿ. ಸರಿಸುಮಾರು ಎಂಟು ವಿಲೇಜಸ್ ಇದೆ. ಎಂಟು ವಿಲೇಜ್ನ ಸ್ಕೂಲ್ ಅಂಡ್ ಅಂಗನವಾಡಿ ಎರಡನ್ನೂ ನಾವು ಡೆವಲಪ್ಮೆಂಟ್ ಮಾಡಿದ್ದೀವಿ. ನಮ್ಮ ಒಂದು ಪಂಚಾಯತಿ ಚಿಲ್ಡ್ರನ್ ಫ್ರೆಂಡ್ಲಿ ಪಂಚಾಯತಿ ಅಂತಾನೆ ಗುರುತಿಸ್ಕೊಂಡು ನಮ್ಗೆ ಈಗ R D P R ನಿಂದ ಸಾಕಷ್ಟು ಟ್ರೈನಿಂಗ್ಸ್ ಅನ್ನ ಕೂಡ ನನಗೆ ಕೊಟ್ಟಿರ್ತಾರೆ. ಈಗ ಅರಿವು ಕೇಂದ್ರಗಳನ್ನ ಮೇಜರ್ ಆಗಿ ನಾವು ವೆಲ್ ಡೆವಲಪ್ ಮಾಡಿದೀವಿ. ಹಿಂದೆ ಒಂದು ರೆನೋವೇಟ್ ಮಾಡಿ ಬಿಲ್ಡಿಂಗ್ ನ, ಹಳೆ ಬಿಲ್ಡಿಂಗ್ ಅಲ್ಲಿ ಏನಿತ್ತು ಸರಿಸುಮಾರು ಐದ್ ಸಾವಿರ ಬುಕ್ಸ್ ಅನ್ನ ನಾವು ಅಲ್ಲಿ ಇಟ್ಟು ಕಾಂಪಿಟೇಟಿವ್ ಎಕ್ಸಾಮ್ಸ್ ಇರ್ಬೋದು, ಎಲ್ಲ ಏಜ್ನ ಒಂದು ಹುಟ್ಟಿದ ಮಗುವಿಂದ ಹಿಡಿದು ವೃದ್ಧಾಪ್ಯದವರೆಗೂ ಏನ್ ಬೇಕಿದೆ ಅದರ ಸಫಿಶಿಯಂಟ್ ಬುಕ್ಸ್ ಅನ್ನ ನಾವು ಅವೈಲಬಿಲಿಟಿ ಇಟ್ಟಿದ್ದೀವಿ. ಅದು ಡಿಜಿಟಲ್ ಲೈಬ್ರರಿ ಆಗಿ ಕೂಡ ಒಂದು ಬಹಳಷ್ಟು ಹೆಸರು ಮಾಡಿದೆ ಈಗಾಗಲೇ. ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ವಿನೂತನವಾಗಿ ನಾವು ಈಗ ಒಂದು ಆರ್ ಒ ಪ್ಲಾಂಟ್ ಅನ್ನ ಸೋಲಾರ್ ಅಲ್ಲಿ ರನ್ ಮಾಡೋ ಹಾಗೆ ನಾವು ಮಾಡಿದೀವಿ. ಅಂದ್ರೆ ನಮಗೆ ಕರೆಂಟ್ ಬಿಲ್ ಬರಲ್ಲ, ನೆಟ್ ಮೀಟರಿಂಗ್ ಮಾಡಿದೀವಿ. ಸಪೋಸ್ ಅಲ್ಲಿ ಉಳಿತಾಯ ಆಗುವಂತದನ್ನ ನಾವು ಎಲೆಕ್ಟ್ರಿಸಿಟಿ ಬೋರ್ಡ್ಗೆ ಕಾಂಪನ್ಸೇಟ್ ಆಗೋ ತರ ನಾವು ಅದನ್ನ ಆರ್ ಒ ಪ್ಲಾಂಟ್ ಮಾಡಿದೀವಿ. ಮತ್ತೆ ಇದೆಲ್ಲ ಸ್ಕೂಲ್ ಪ್ರಿಮೈಸಿಸ್ ಅಲ್ಲೇ ನಾವು ಮಾಡಿರೋದ್ರಿಂದ ಅಲ್ಲಿ ಬೇರೆ ಜನಗಳ ಹಾವಳಿ ತಪ್ಸೋದಕ್ಕೆ ಸಿ ಸಿ ಫುಟೇಜ್ ಅನ್ನೆಲ್ಲ ಹಾಕ್ಸಿ ಪ್ರತಿಯೊಂದು safety also we took a measure over there. ಇಷ್ಟು ವಿನೂತನವಾಗಿ ನಾವು ಮಾಡ್ತೀವಿ. ಹಾಗೆ ಇನ್ನು ಬೋಧಗೂರು ವಿಲೇಜ್ ಅಂತ ಇದೆ, ಅಲ್ಲಿ ಕೂಡ ಒಂದು ಮಾಡೆಲ್ ಅಂಗನವಾಡಿ ಮತ್ತೆ ಟಾಯ್ಲೆಟ್ಸ್ ಪ್ರತಿಯೊಂದು ಎಲ್ಲರಿಗೂ ಏನು ವಂಚಿತರ ಆಗ್ಬಾರ್ದು, ಒಂದು ಒಳ್ಳೆ ಬೆಳವಣಿಗೆ ಅಂತ ನನ್ನ ಒಂದು ಅನಿಸಿಕೆ. Thanks to the R D P R department. Thank you.